ಏ ಖಂಡಿತ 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 ಈ ದರ್ಶನ್ ಬಂದ್ಬಿಟ್ಟು ನನ್ನ ಫ್ಯಾಮಿಲಿ ಇವರು ನನ್ನ ಬ್ರದರ್ ನನ್ನ ಫ್ಯಾಮಿಲಿ ಇವರು ಹಣ ತಂದಿದೆ ಓಕೆ ಯು ಅಂಡರ್ಸ್ಟ್ಯಾಂಡ್ ಸೊ ದರ್ಶನ್ ಬೇರೆ ಅಲ್ಲ ನಾವು ಬೇರೆ ಎಲ್ಲ ಯಾಕಂದ್ರೆ ಎಲ್ಲದಕ್ಕಿಂತ ನಾನು ದರ್ಶನ್ ಒಂದು ಫಸ್ಟ್ ಸಿನಿಮಾ ಮಾಡಿದಾಗ ಕರಿಯಾ ಅದು ಓಕೆ ನಾನು ಒಂದು ಫ್ರೆಂಡು ಅದಕ್ಕಿಂತ ಮುಂಚೆ ನಮ್ಮ ಮೇಡಮ್ ಇದ್ದರಲ್ಲ ಫಾದರ್ ಹತ್ರ ಇದು ಮಾಡಿದ್ರು ಅವರಿಬ್ರು ತುಂಬ ಕ್ಲೋಸೆಸ್ಟ್ ಇದು ಏನೇ ಕಷ್ಟ ಸುಖ ಆಗಲಿ ಏನೇ ಆಗಲಿ ಏನೇ ತೊಂದರೆ ಆಗಲಿ ಇವಳಿಗ ಅವ್ರ ತೊಂದರೆ ಆಗಲಿ ಅವ್ರ ತೊಂದರೆ ಆಗಲಿ ಇಬ್ರು ಅಷ್ಟು ಕ್ಲೋಸ್ ಫ್ಯಾಮಿಲಿ ನನಗೆಲ್ಲ ಕಿಂತ ಹೆಚ್ಚಾಗಿ ದರ್ಶನ್ ನಾವು ಸೇರಬೇಕು ಸುಮಾರು ವರ್ಷದಿಂದ ಕೇಳ್ತಿದ್ರು ಹಂಡ್ರೆಡ್ ಪರ್ಸೆಂಟ್ ಮಾಡೇ ಮಾಡ್ತೀನಿ ಗ್ಯಾರಂಟಿ ಮಾಡ್ತೀನಿ ಓಕೆ ಹಂಡ್ರೆಡ್ ಮಾಡೇ ಮಾಡ್ತೀವಿ ಇದರಲ್ಲಿ ನೋ ಡೌಟ್ ರಕ್ಷಿತ್ ಅವ್ರ ಸಿನಿಮಾ ಹಾಡು ರಿಲೀಸ್ ಮಾಡ್ರ ಹಾಡು ಬಗ್ಗೆ ಏನಾದ್ರು ಮಾತಾಡಿದ್ರು ಸಾರಿ ಇಲ್ಲ ಕೇಳಿ ನಡೀತಾ ಇದೆ ಇವಾಗ ಸೊ ಕೇಳಿ ನಡೀತಾ ಇದೆ ಸೊ ಆದ್ಮೇಲೆ ಕೇಳಿ ಎಲ್ಲ ಆಗಿ ಕೇಳಿ ಎಲ್ಲ ಆದ್ಮೇಲೆ ಖಂಡಿತವಾಗ್ಲೂ ಮಾಡ್ತಿದ್ರು ಅದೇನು ಏನಿಲ್ಲ ಏನಿಲ್ಲ ಎಲ್ಲ ಎಲ್ಲ ಸ್ನೇಹಿತರೆ ಎಲ್ಲರೂ ಸ್ನೇಹಿತರೆ ಎಲ್ಲ ಒಂದು ಕುಟುಂಬ ನಾನು ಆವಾಗಲೇ ಹೇಳಿದಂಗೆ ಒಂದು ಕುಟುಂಬ ನಮ್ಮ ಚಿತ್ರರಂಗ ಒಂದು ಕುಟುಂಬ ಇವಾಗ ಅವರು ಆರಾಮಾಗಿ ಆರೋಗ್ಯ ಬೇಕಿದ್ದರೆ ನಾನೇ ಕರೀತಾ ಇದ್ದೆ ಅವ್ರನ್ನ ಬಾಮಂಗನೇ ಇಲ್ಲೇ ಬಾ ಪ್ರಧಾನಬಿಟ್ಟು ನಾನೇ ಕರೀತಿದೆ ದರ್ಶನ ಕಳಿಸ್ ಮಾಡೋಕ್ಕೆ ಅವ್ರನ್ನೇ ಕರಿತಿದೆ ನಾನು ತೊಂದರೆ ಏನಿರಲಿಲ್ಲ ಬಟ್ ಸ್ವಲ್ಪ ಎಲ್ತ್ ಸ್ವಲ್ಪ ಇದಿರೋದ್ರಿಂದ ಬೆನ್ನು ಇದಿರೋದ್ರಿಂದ ಏನು ಇದಾಗಲ್ಲ ನೆಕ್ಸ್ಟ್ ಕರೀತೀನಿ ಖಂಡಿತವಾಗ್ಲು ಯಾಕೆಂದ್ರೆ ಎಲ್ಲರೂ ನನ್ನ ನನ್ನ ನಾನಾಗ್ಲಿ ಮೇಡಮ್ ಎಲ್ಲರಿಗೂ ದುರ್ವಣ್ಗಾಗಲಿ ಎಲ್ಲ ಎಲ್ಲ ವಿಷಯದಲ್ಲೂ ಸಪೋರ್ಟ್ ಮಾಡ್ತಾರೆ ಎಲ್ಲರೂ ಏನು ತೊಂದರೆ ಏನಿಲ್ಲ ತಪ್ಪೇನಿಲ್ಲ ஓகே எல்லாம் குடும்பம் நான் வகையில் எழுதின எல்லாம் நம்பதும் உங்களுக்கு ஓகே